ಇಂದಿನ ತರಗತಿಯಲ್ಲಿ ಚೆನ್ನಬಸವಣ್ಣ ಅವರು ಬರೆದಿರುವ ಹೆಗ್ಗಣವನಿಕ್ಕಿ ನೆಲಗಟ್ಟು ಕಟ್ಟಿದಂತೆ ಎಂಬ ವಚನಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಮಾತಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮೊದಲದಾಗಿ ಚೆನ್ನಬಸವಣ್ಣ ಅವರ ಪರಿಚಯವನ್ನ ನೋಡ್ತಾ ಹೋಗೋಣ. ಚೆನ್ನಬಸವಣ್ಣ ಅವರ ಅಂಕಿತ ನಾಮ ಕೂಡಲ ಚೆನ್ನ ಸಂಗಮದೇವ. ಇವರ ಕಾಲ ಹನ್ನೆರಡನೇ ಶತಮಾನ. ಇವರು ಕಾಯಕ ಅನುಭಾವಿಗಳು. ಬರೆದ ವಚನಗಳ ಪರಾಮರ್ಶೆ, ಶಿವಯೋಗ ಜೀವನ ಬೋಧನೆ. ಇವರ ಜನ್ಮಸ್ಥಳ ಕಪ್ಪಡಿ ಸಂಗಮ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಇವರ ಕಾರ್ಯಕ್ಷೇತ್ರ ಕಲ್ಯಾಣ, ಬೀದರ್ ಜಿಲ್ಲೆ, ಉಳವಿ, ಜೋಯಿಡಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ತಂದೆ ಶಿವದೇವ ಅಂದ್ರೆ ಶಿವಸ್ವಾಮಿ. ಇವರ ತಾಯಿ ನಾಗಲಾಂಬಿಕೆ, ಅಕ್ಕ ನಾಗಮ್ಮ. ಇವರ ಐಕ್ಯವಾದಂತಹ ಸ್ಥಳ ಉಳವಿ, ಜೋಯಿಡಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಇಷ್ಟು ಅವರದೊಂದು ಪರಿಚಯ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಚನ್ನಬಸವಣ್ಣ ಅವರು ಬರೆದಿರುವಂತ ಈ ಒಂದು ಹೆಗ್ಗಣವನಿಕ್ಕಿ ನೆಲಗಟ್ಟು ಕಟ್ಟಿದಂತೆ ವಚನಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ವಚನವನ್ನ ನಾವು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಹೆಗ್ಗಣವನಿಕ್ಕಿ ನೆಲಗಟ್ಟ ಕಟ್ಟಿದಂತೆ ಎನ್ನ ಕಾಯಗುಣ ಅಹಂಕಾರ ಪ್ರಬೋಧೆಗಳಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಂಗಳನ್ನಿಕ್ಕಿ ಎನ್ನ ಮಾಡಿದಿರಿ ಎನ್ನ ಬಾಧಿಸಲೆಂದು ಲಿಂಗಯ್ಯ ತಂದೆ ಆದಿವ್ಯಾಧಿಗಳೆಲ್ಲವ ಕಳೆದು ನಿರ್ವಾಣವಪ್ಪ ಪಥವ ಕರುಣೇಸಯ್ಯ ಕೂಡಲ ಚೆನ್ನ ಸಂಗಮ ದೇವ. ಅಂದ್ರೆ ಈ ಒಂದು ಪ್ಯಾರದಲ್ಲಿ ಏನನ್ನ ಹೇಳ್ತಾ ಇದ್ದಾರೆ ಚನ್ನಬಸವಣ್ಣನವರು ಅಂದ್ರೆ, ಮಾನವ ದೇಹವನ್ನು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ತು ಮತ್ಸರದಂತಹ ಗುಣಗಳನ್ನ ತುಂಬಿಕೊಂಡು ಹೆಗ್ಗಣಕ್ಕೆ ಹೋಲಿಸ್ತಾ ಇದ್ದಾರೆ ಮಾನವ ದೇಹವನ್ನ. ಈ ಗುಣಗಳು ವ್ಯಕ್ತಿಯ ಭಕ್ತಿಯನ್ನ ಕಲುಷಿತಗೊಳಿಸ್ತವೆ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಂಗಳ ನಿಕ್ಕಿ ಎನ್ನ ಮಾಡಿದಿರಿ ಎನ್ನ ಬಾಧಿಸಲೆಂದು ಲಿಂಗಯ್ಯ ತಂದೆ ಅಂದ್ರೆ, ಆದ್ರಿಂದ ಶಿವನಾದ ಕೂಡಲ ಚಂಗಮ ಚನ್ನ ಸಂಗಮ ದೇವನು ಈ ಆದಿ ವ್ಯಾಧಿಗಳನ್ನ ತೊಲಗಿಸಿ ನನಗೆ ನಿರ್ವಾಣವನ್ನ ಕೊಡು, ನಿರ್ವಾಣ ಅಂದ್ರೆ ನನಗೆ ಮುಕ್ತಿಯನ್ನ ಕೊಡು ಅನ್ನುವಂತಹ ಮಾತನ್ನ ಇಲ್ಲಿ ಆ ಕವಿ ಏನು ಚನ್ನಬಸವಣ್ಣನವರು, ಶರಣ ಚನ್ನಬಸವಣ್ಣನವರು ಮನವಿ ಮಾಡ್ತಾ ಇದ್ದಾರೆ ಕೂಡಲ ಚನ್ನ ಸಂಗಮ ದೇವನ ಹತ್ರ. ಇದು ಮೊದಲನೇ ಪ್ಯಾರದ ಸಾರಾಂಶ ವಿದ್ಯಾರ್ಥಿಗಳೇ. ಈಗ ಎರಡನೇ ಪ್ಯಾರವನ್ನು ನೋಡ್ತಾ ಹೋಗೋಣ. ಜ್ಞಾನಾಮೃತವೆಂಬ ಜಲನಿಧಿಯ ಮೇಲೆ ಸಂಸಾರವೆಂಬ ಹಾವಸೆ ಮುಸುಕಿರುವುದು. ಅಂದ್ರೆ ಇಲ್ಲಿ ಆ ಜ್ಞಾನಾಮೃತ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಜ್ಞಾನ ಸಾಗರಕ್ಕೆ ಹೋಲಿಸಿ ಸಂಸಾರ ಅನ್ನುವಂತಹದ್ದು ಅದರ ಮೇಲಿನ ಆವಸೆಯ ರೀತಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾವಸೆಯಂತೆ ಅದನ್ನ ಆವರಿಸಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೀರ ಮೊಗೆವರು ಬಂದು ನೂಕಿದಲ್ಲದೆ ತೆರಳದು ಮರಳಿ ಮುಸುಕುವುದ ಮಾಣಿಸಯ್ಯ. ಅಂದ್ರೆ ಬಾವಿಯ ನೀರನ್ನ ಮೊಗೆದಂತೆ ನಿರಂತರ ಪ್ರಯತ್ನ ಮಾಡಬೇಕು, ಆಗ ಮಾತ್ರ ಗುರು ತನ್ನ ಪ್ರಸಾದದ ರೂಪದಲ್ಲಿ ಜ್ಞಾನದ ಗೃಹನ್ನ ಕೊಡ್ತಾನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆಗಳು ಎನ್ನುವ ನೆನವುತ್ತಿರಬೇಕೆಂದು ಬೇಗ ಗುರು ಒಪ್ಪಿಸಿ ತನ್ನ ಪ್ರಸಾದವೆಂದು ಕುರುಹ ಕೊಟ್ಟನು.
ಅಂದ್ರೆ ಕೇವಲ ಗುರುವಿನ ಮಾರ್ಗದರ್ಶನದಿಂದ ಮಾತ್ರ ಸಂಪೂರ್ಣ ಜ್ಞಾನ ದೊರೆಯುವುದಿಲ್ಲ. ನಮ್ಮೊಳಗೆ ಇರುವ ಜ್ಞಾನವನ್ನ ಅರಿತುಕೊಳ್ಳಲು ನಾವು ಸದಾ ಜಾಗೃತರಾಗಿರ್ಬೇಕು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ದಿವರಾತ್ರಿ ತನ್ನ ನರಿಯಬೇಕೆಂದು ಕೆರೆಯ ನೀರನ್ನುಂಡು ತೊರೆ ನೀರು ಹೊಗಳುವ ಅರೆಮರುಳರ ಮೆಚ್ಚುವನೇ ನಮ್ಮ ಕೂಡಲ ಚೆನ್ನ ಸಂಗಮ ದೇವ. ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅಮೂಲ್ಯವಾದ ಜ್ಞಾನವನ್ನ ಪಡ್ಕೊಂಡಿದ್ರು ಕೂಡ ಬಾವಿ ಶುದ್ಧ ನೀರನ್ನ ಕುಡಿದು ತೊರೆಯ ಕೊಳಚೆ ನೀರನ್ನು ಹೊಗಳುವ ಅರೆಮುಳು ಅರೆಮರುಳರಂತೆ ಕ್ಷುಲ್ಲಕ ವಿಷಯಗಳ ಹಿಂದೆ ಹೋಗ್ಬಾರ್ದು ನಾವು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕೆರೆಯ ನೀರನ್ನುಂಡು ತೊರೆಯ ನೀರನ್ನ ಹೊಗಳೋದು. ಹಾ ಹಾಗಾಗಿ ಇಲ್ಲಿ ಕುಡ್ದಿರೋದು ಕೆರೆ ನೀರನ್ನ, ಆದ್ರೆ ಹೊಗಳ್ತಾ ಇರೋದು ತೊರೆ ನೀರನ್ನ. ಹಾಗಾಗಿ ಅಂತಹ ಡಾಂಬಿಕ ಭಕ್ತರನ್ನ ಇಲ್ಲಿ ನಿಜವಾಗ್ಲೂ ಕೂಡ ಈ ಕೂಡಲ ಚೆನ್ನ ಸಂಗಮ ದೇವ ಮೆಚ್ಚೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ನಿಜವಾದ ಜ್ಞಾನ ಮತ್ತು ಅರಿವನ್ನ ಗೌರವಿಸಬೇಕು ಅನ್ನುವಂಥದ್ದೇ ಈ ಒಂದು ವಚನದ ಮುಖ್ಯ ಸಂದೇಶ ವಿದ್ಯಾರ್ಥಿಗಳೇ. ಮುಂದಿನ ಪ್ಯಾರನ ನೋಡೋಣ. ಅನುಭಾವ ಅನುಭಾವವೆಂದೆಂಬರು ಅನುಭಾವವೆಂಬುದು ನೆಲದ ಮರೆಯ ನಿಧಾನ ಕಾಣಿರೋ. ಅನುಭವದ ಬಗ್ಗೆ ಕೂಡಲ ಚೆನ್ನ ಸಂಗಮ ದೇವ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಜನರು ಅನುಭವದ ಬಗ್ಗೆ ಮಾತಿನಲ್ಲಿ ಮಾತ್ರ ಹೇಳ್ತಾರೆ ಹೊರತು ಅದರ ನಿಜವಾದ ಅರ್ಥವನ್ನ ತಿಳಿದುಕೊಂಡಿಲ್ಲ. ಅನುಭವವೆಂಬುದು ಅಂತರಂಗದ ಶುದ್ಧಿ ಕಾಣಿರೋ. ಇದು ಅಂತರಂಗದ ಶುದ್ಧಿ, ಇದು ಗುಪ್ತ ನಿಧಿ ರೀತಿನಲ್ಲಿರುತ್ತಿದು. ಅನುಭವವೆಂಬುದು ರಚ್ಚೆಯ ಮಾತೆ, ಅಂದ್ರೆ ಅದು ಸಂತೆ ಬೀದಿ ಅಥವಾ ಮಾತಿಂದ ತಿಳ್ಕೊಳ್ಳುವಂತ ವಿಷಯ ಅಲ್ಲ. ಸಂತೆಯ ಸುದ್ದಿಯೇ, ಬೀದಿಯ ಪಸಾರವೇ, ಏನೆಂಬ ಏಳ ಮಹಾಗಣವನು. ಅದನ್ನ ಬಹಳ ಘನ ವಿಷಯ ಅದು, ಬಹಳ ದೊಡ್ಡ ವಿಷಯ ಅದು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಆನೆಯ ಮಾನದೊ ಮಾನದೊಗಿಕ್ಕಿ ಇಕ್ಕಿದೊಡೆ ಅಡಗುವುದೇ ದರ್ಪಣದೊಳಗಲ್ಲದೆ. ಅಂದ್ರೆ ಇಲ್ಲಿ ಆನೆಯನ್ನ ಕನ್ನಡಿಯೊಳಗೆ ತೋರಿಸಿದಷ್ಟು ಗಹನ ಮತ್ತು ಆಳವಾದ ವಿಷಯ ಅದು. ಆ ಆನೆಯನ್ನ ನೀವು ಕನ್ನಡಿನಲ್ಲಿ ತೋರಿಸ್ಬೇಕಾದ್ರೆ ಎಷ್ಟು ದೊಡ್ಡ ದರ್ಪಣವನ್ನ ನೀವು ತಂದಿಡ್ಬೇಕಲ್ಲ, ಆ ರೀತಿ ಈ ವಿಚಾರ ಅನುಭವ ಅನ್ನುವಂಥದ್ದು ಬಹಳ ದೊಡ್ಡ ವಿಚಾರ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆ ಹಗೆಯ ಕಂಡ ಕಂಡಲ್ಲಿ ಗೋಷ್ಠಿ, ನಿಂದ ನಿಂದಲ್ಲಿ ಅನುಭವ, ಬಂದ ಬಂದಲ್ಲಿ ಪ್ರಸಂಗವ ಮಾಡುವ ನಿರ್ಬುದ್ಧಿ ನೀಚರ ಮೆಚ್ಚ ಕೂಡಲ ಸಂಗಮ ದೇವ. ಎಲ್ಲಿ ಬೇಕಂದ್ರೆ ಅಲ್ಲೇ ಮಾತಾಡುವ, ಕಂಡ್ ಕಂಡಲ್ಲಿ ಪ್ರಸಂಗ ಮಾಡುವ ನೀಚರನ್ನ ಕೂಡಲ ಚನ್ನ ಸಂಗಮ ದೇವನು ಮೆಚ್ಚುವುದಿಲ್ಲ ಅನ್ನುವ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಅನುಭವದ ನಿಜವಾದ ಅರ್ಥವನ್ನ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕೇವಲ ಅದ್ರ ಬಗ್ಗೆ ಮಾತಾಡುವಂತವರನ್ನ ಈ ವಚನಗಳಲ್ಲಿ ಟೀಕಿಸಿದ್ದಾರೆ ಅಂತಾನೆ ನಾವು ಹೇಳ್ತಾ ಹೋಗ್ಬೋದು. ಇಷ್ಟು ನಿಮ್ಮ ಈ ಒಂದು ಆಮ್, ಏನು ಹೆಗ್ಗಣವನಿಕ್ಕಿ ನೆಲಗಟ್ಟು ಕಟ್ಟಿದಂತೆ ಈ ವಚನಗಳ ಸಾರಾಂಶ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಇಲ್ಲಿ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಚನ್ನಬಸವಣ್ಣನವರ ವಚನಗಳಲ್ಲಿ ಭಕ್ತಿಯ ನೆಲೆ ಯಾವುದು ಅಂತ ಪ್ರಶ್ನೆ ಇದೆ. ಆ ಭಕ್ತಿಯ ನೆಲೆ ಯಾವುದು ಅಂತೇಳಿ ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೇವೆ. ಇಲ್ಲಿ ಎರಡನೇ ಪ್ರಶ್ನೆ, ಚನ್ನಬಸವಣ್ಣನವರ ವಚನಗಳಲ್ಲಿ ಆಧ್ಯಾತ್ಮಿಕ ಸಂದೇಶವೇನು? ಆಧ್ಯಾತ್ಮಿಕ ಸಂದೇಶ ಆತ್ಮ ಸಾಕ್ಷಾತ್ಕಾರದ ಮಹತ್ವ, ಅಂತರಂಗದ ಶುದ್ಧೀಕರಣ, ಸಂಸಾರದಿಂದ ಮುಕ್ತಿ, ಇವೆಲ್ಲ ಕೂಡ ಪ್ರಮುಖ ಅಂಶಗಳು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಚನ್ನಬಸವಣ್ಣನವರ ವಚನಗಳಲ್ಲಿ ಗುರುವಿನ ಪಾತ್ರವೇನು? ಗುರು ಅಂತಂದ್ರೆ ಹೇಗಿರ್ಬೇಕು, ಅವ್ರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಉತ್ತರ ಕೊಟ್ಟಿದ್ದೀವಿ. ನಾಲ್ಕನೇ ಪ್ರಶ್ನೆ, ಚನ್ನಬಸವಣ್ಣನವರ ವಚನಗಳಲ್ಲಿನ ಅನುಭವದ ಪರಿಕಲ್ಪನೆ ಏನು? ಅನುಭವ ಅಂತಂದ್ರೆ ಏನು ಅನ್ನುವಂಥದ್ದನ್ನ ಇಲ್ಲಿ ನಾವು ಉತ್ತರವನ್ನ ಕೊಟ್ಟಿದ್ದೇವೆ, ನೋಡ್ಬೋದು. ಹಾಗೆ ಐದನೇ ಪ್ರಶ್ನೆ, ಚನ್ನಬಸವಣ್ಣನವರ ವಚನಗಳಲ್ಲಿ ಆಸೆ ಮತ್ತು ಅಹಂಕಾರ ಶಿವಭಕ್ತಿಗೆ ಹೇಗೆ ತೊಡಕಾಗುತ್ತದೆ ವಿವರಿಸಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೂ ಕೂಡ ನಾವು ಅಲ್ಲಿ ಉತ್ತರವನ್ನ ಕೊಟ್ಟಿದ್ದೇವೆ ವಿದ್ಯಾರ್ಥಿಗಳೇ. ಹಾಗೆ ಪ್ರಶ್ನೆ ಆರು, ಚನ್ನಬಸವಣ್ಣನವರು ಆತ್ಮ ವಿರೋಧದ ಬಗ್ಗೆ ಯಾವ ಸಂದೇಶವನ್ನ ನೀಡ್ತಾರೆ ಚರ್ಚಿಸಿ ಅಂತಿದೆ. ಅದ್ರ ಬಗ್ಗೆನೂ ಕೂಡ ಅಲ್ಲಿ ನಾವು ಉತ್ತರವನ್ನ ಕೊಟ್ಟಿದ್ದೇವೆ, ನೋಡ್ಬೋದು. ಇನ್ನು ಏಳನೇ ಪ್ರಶ್ನೆ, ಗುರುಕೃಪೆಯಿಂದ ಆಸೆಯ ತೊಡಕನ್ನು ತೆಗೆಯುವ ಮಾರ್ಗವನ್ನು ವಿವರಿಸಿ ಅಂತಿದೆ. ಇದಕ್ಕೂ ಕೂಡ ನಾವು ಉತ್ತರವನ್ನ ಕೊಟ್ಟಿದ್ದೇವೆ. ಖಂಡಿತ ನೀವು ಅದನ್ನು ಕೂಡ ಗಮನಿಸಬಹುದು ವಿದ್ಯಾರ್ಥಿಗಳೇ. ಒಟ್ಟಾರೆ ಏಳು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೇವೆ. ಖಂಡಿತವಾಗ್ಲೂ ಕೂಡ ಈ ಒಂದು ವಿಚಾರಗಳು ಬಹಳನೇ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆಂತಂದ್ರೆ ಕೂಡಲ ಚನ್ನ ಸಂಗಮ ದೇವ ಅವರು ಬಹಳ ಚೆನ್ನಾಗಿ ಈ ವಚನಗಳಲ್ಲಿ ಆಳವಾಗಿ ವಿಷಯಗಳನ್ನ ಹೇಳ್ತಾ ಹೋಗಿದ್ದಾರೆ. ಇದಾಗಿತ್ತು ಈ ಒಂದು ಏನು ಹೆಗ್ಗಣವನಿಕ್ಕಿ ನೆಲಗಟ್ಟು ಕಟ್ಟಿದಂತೆ ಎಂಬ ವಚನಗಳ ಸಾರ ಮತ್ತೆ ನೋಟ್ಸು ಮತ್ತೆ ಕವಿ ಪರಿಚಯ. ಈಗ ನೇರವಾಗಿ ಈ ಒಂದು ವಿಡಿಯೋವನ್ನ ನೀವು ದಯಮಾಡಿ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.